ಇನ್ನು ರಾಹುಲ್ ಗಾಂಧಿ ಅವರು ದೇಶದ ಪ್ರಧಾನಿಯಾಗಲಿ ಎಂಬ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಆರ್ಥಿಕ ಸಲಹೆಗಾರರಾಗಿರುವ Basvaraj Rayareddy ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರ ವೈಯಕ್ತಿಕ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ನಾನು ಮಲ್ಲಿಕಾರ್ಜುನ್ ಖರ್ಗೆ ಪ್ರಧಾನಿ ಆಗಬೇಕು ಅಂತ ಹೇಳಿದ್ದೀನಿ. ನನ್ನ ಚಾಯ್ಸ್ ಮಲ್ಲಿಕಾರ್ಜುನ್ ಖರ್ಗೆ ಅಂತ ನಾನು ಸ್ಪಷ್ಟಪಡಿಸಿದ್ದೀನಿ. ನಲವತ್ತು ವರ್ಷಗಳ ರಾಜಕೀಯ ಅನುಭವ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗಿದೆ. ಹೈಕಮಾಂಡ್ ಕೇಳಿದ್ರೂ ಕೂಡ ನಾನು ಖರ್ಗೆ ಅವರ ಹೆಸರನ್ನೇ ಹೇಳ್ತೀನಿ. ರಾಹುಲ್ ಗಾಂಧಿ ಕೂಡ ನಮ್ಮ ಲೀಡರ್ ಅಂತ Basvaraj Rayareddy ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಅವರವ್ರ ವೈಯಕ್ತಿಕ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ನಾನು ನನ್ನ ಡಿಸ್ಕಷನ್ನಿಗೆ ಕರೆದಿದ್ರು, ಸ್ಪೆಷಲ್ ಡಿಸ್ಕಷನ್ಗೆ. ಆವಾಗ ನಾನು ಕೇಳಿದರು ಈ ಕ್ವಶನ್ನ, ಯಾರಾದರೆ ಉತ್ತಮ ಕಾಂಗ್ರೆಸ್ನಲ್ಲಿ? My choice is for Mallikarjun Kharge ಅಂತ ನಾನು ಅವತ್ತೇ ಹೇಳಿದ್ದೇನೆ. ಯಾವಾಗ? ಜುಲೈನಲ್ಲಿ. ಯಾಕೆ ಹೇಳಿದೆ ಇದನ್ನಂತಂದರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಒಂದು ಆಡಳಿತದ ಅಪಾರ ಅನುಭವ ಇದೆ, ಅಭಿವೃದ್ಧಿಯ ಚಿಂತಕರಿದ್ದಾರೆ. I know him more than forty years. ಆ ದೃಷ್ಟಿಕೋನಕ್ಕೆ ನಾನು ಖರ್ಗೆ ಅವರ ಹೆಸರನ್ನು ಅವತ್ತು ಪ್ರಧಾನಿ ಆದರೆ ಸರಿ, ಇದು ಕಾಂಗ್ರೆಸ್ ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ ಡಿಸೈಡ್ ಮಾಡೋದು ಅನ್ನೋದನ್ನು ನಾನು ಹೇಳಿದ್ದೇನೆ. ಇವತ್ತು ಖರ್ಗೆ ಅವರ ಹೆಸರನ್ನು ಕಾಂಗ್ರೆಸ್ ಹೈಕಮಾಂಡ್ ಡಿಸೈಡ್ ಮಾಡಿದ್ರೆ ನಾನು ವ್ಯಕ್ತಿ ವೈಯಕ್ತಿಕವಾಗಿ ಸಂತೋಷ ಪಡ್ತೇನೆ ಅಷ್ಟೇ. ಇದು ಮುಖ್ಯಮಂತ್ರಿಗಳು ಅವರು ಹೇಳಿದ್ದೇನು ತಪ್ಪಿಲ್ಲ. ರಾಹುಲ್ ಗಾಂಧಿಯವರು ನಮ್ಮ ಲೀಡರು, ಅವರಾದರೂ ಕೂಡ ಏನು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಆದರೂ ಏನೂ ತಪ್ಪಿಲ್ಲ. ಇದು party has to take a decision on this matter. ಗೊಂದಲ ಏನಿಲ್ಲ, ಅವರವ್ರ ವೈಯಕ್ತಿಕ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ.